ಮೇಡಮ್, ಈಗ ನೀವೀಗ ಒಂದೂವರೆ ತಿಂಗಳ ಹಿಂದ್ಗಡೆ ಸೊಂಟ ನೋವಿಗೆ ಟ್ರೀಟ್ಮೆಂಟ್ ತೊಗೊಂಡೋಗಿದ್ರಿ, ಅದು ಕ್ಲಿಯರ್ ಆಯಿತಾ?
ಹೌದು ಸರ್. ಆಯಿತು ಸರ್.
ಅದ್ರದ್ದೇನು ಸೊಂಟ ನೋವು ಏನಿಲ್ಲ ಈಗ?
ಇಲ್ಲ ಇಲ್ಲ ಸರ್.
ನಾನು ಮರ್ಮ ಚಿಕಿತ್ಸೆ ಮಾಡಿದ್ದೆ ಹೋದ ಸರಿ, ಗ್ಯಾಸ್ಟ್ರಿಕ್ಕನ್ನು ಕ್ಲಿಯರ್ ಆಯಿತು, ಓ ಎದೆ ಗೊತ್ತದು ಅದೆಲ್ಲ ಏನಿಲ್ಲ.
ಹೌದು ಸರ್. ಹೌದು ಸರ್. ಎದೆ ಒತ್ತೋದು, ಗಾಬರಿ, ಅಪ್ಪ ಈಗ ಎದ್ರೆ ಏನಾರ ಎದೆ ನೋವು ಬರುತ್ತೇನೋ, ಆಟ ಆಡೋಕ್ಕಾಗುತ್ತೇನೋ ಅನ್ನೋದು ಏನೂ ಇರಲಿಲ್ಲ.
ಹಾಂ, ಅನ್ನೋ ರೀತಿ ಅದೇನೂ ಇಲ್ಲ, ಊಟ ಚೆನ್ನಾಗಿ ಮಾಡ್ತಿದ್ದೀರಿ.
ಇಲ್ಲ ಇಲ್ಲ ಸರ್. ಹೌದು ಸರ್.
ಹಾಂ, ಆಮೇಲೆ ಸಣ್ಣ ಆಗಿದ್ದೀರಲ್ವ ಈಗ?
ಹೌದು ಸರ್, ಸಣ್ಣಾಗಿದ್ದೀನಿ. ಐದು ಕೆ ಜಿ ಸಣ್ಣಾಗಿದ್ದೀನಿ ಸರ್.
ಐದು ಕೆ ಜಿ ಕಮ್ಮಿ, ಒಂದೂವರೆ ತಿಂಗಳಲ್ಲಿ ಐದು ಕೆ ಜಿ ಕಮ್ಮಿ ಆಗಿದ್ದೀರಿ, ಹೌದಲ್ಲ?
ಐದು ಕೆ ಜಿ ಸಣ್ಣಾಗಿದ್ದೀನಿ ಸರ್.
ಹಾಂ,
ಹೌದು ಸರ್.
ತವ್ರ ಮನೆಗೆ ಹೋಗ್ಬಿಡ್ರಿ ಬಿಡ, ಐದು ಕೆ ಜಿ ಜಾಸ್ತಿ ಆಗಿ.
ಓಕೆ.
ಹ್ಞೂ ಹ್ಞೂ ಸರ್.
ಈಗ ನಿಮಗೆ ಕುತ್ತಿಗೆ ನೋವಿದೆ ಅಲ್ರಾ? ಈ ಭುಜ ನೋವಿದೆ, ಇದೆಲ್ಲ ಹರಿತದೆ, ಕರೆಕ್ಟ್ ಅಲ್ಲ?
ಹೌದು ಸರ್. ಹ್ಞೂ ಹೌದು ಸರ್. ಹೌದು ಸರ್.
ಈಗ ನಾನು ಮರ್ಮ ಚಿಕಿತ್ಸೆ ಮಾಡ್ತೇನೆ, ಅದು ಈಗಲೇ ಕಮ್ಮಿ ಆಗುತ್ತೆ.
ಹೌದು ಸರ್. ಓಕೆ ಸರ್. ಆಯ್ತು.
ನಿಮಗೆ ಯಾವುದೇ ರೀತಿ ಮೆಡಿಸಿನ್ಸ್ ಯೂಸ್ ಮಾಡಲ್ಲ, ಆಯಿಲ್ ಹಚ್ಚಲ್ಲ, ಆಯಿಂಟ್ಮೆಂಟ್ ಹಚ್ಚಲ್ಲ, ಇಂಜೆಕ್ಷನ್ನು ಮಾಡಲ್ಲ, ಮಾತ್ರೆನೂ ಕೊಡಲ್ಲ, ಅದು ಹಾಗೆ ಕಮ್ಮಿ ಆಗಬೇಕು.
ಓಕೆ ಸರ್. ಹ್ಞೂ ಸರ್. ಹೌದು.
ಓಕೆ, ಈಗ ನೀವು ನೋಡಿ, ಹಾಂ, ಇದು ನೀವೇ ನೀವೇ ಫೋನ್ ಮಾಡಿರಿ.
ಓ ಓಕೆ ಸರ್.
ಈ ಕಡೆ ತಿರುಗ್ರಿ. ಓಕೆ, ಕಂಫರ್ಟ್ ಇದ್ದೀರಲ್ಲ?
ಹೌದು ಸರ್.
ಮೈ ಲೂಸ್ ಮಾಡಿರಿ, ಸ್ಟ್ರೈಟ್ ಕೂತ್ಕೊಳ್ರಿ, ಕೂದಲು ಮುಂದಕ್ಕೆ ತಾಳ್ರಿ. ಹಾಂ, ರೈಟ್, ಆರಾಮ್ ಆರಾಮ್, ಫ್ರೀ, ರಿಲ್ಯಾಕ್ಸ್. ಇದನ್ನು ಕಿವಿ ಮೇಲೆ ಹಾಕ್ಕೊಳ್ರಿ, ಬಿಡ್ರಿ, ಮೈ ಲೂಸ್ ಬಿಡ್ರಮ್ಮ. ಸ್ವಲ್ಪ ಈ ಕಡೆ ಬನ್ನಿ ಮಾಡ್ರಿ,
ನಿಮಗೆ ಜಾತ್ರೆಗೆ ಹೋದ್ರೆ ಡಾಕ್ಟ್ರ್ ಇವ್ರು ಅಂತ ಗೊತ್ತಿರ್ತೇವೆ ಬಿಡ್ರಿ, ದಿನ ಫೋನ್ ನೋಡಿ ನೋಡಿ ನೋಡಿ.
ನೋಡ್ತಿರ್ತಿರಲ್ಲ, ಈ ಕಡೆ ತಿರ್ಗ್ರಿ.
ಹ್ಞೂ
ಇದಕ್ಕೆ ಮರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ.
ಹೌದು ಸರ್, ತುಂಬ ನೋವಿದೆ ಸರ್.
ಹಿಂದಿನ ಕಾಲದಲ್ಲಿ ಈ ಟ್ರೀಟ್ಮೆಂಟ್ಗಳನ್ನ ಯುದ್ಧ ಭೂಮಿಯಲ್ಲಿ ಮಾಡೋರು ಸೈನಿಕರಿಗೆ.
ಹಾಂ ಹಾಂ ಹಾಂ
ಹ್ಞೂ
ಸೈನಿಕರು ಆನೆ ಕುದುರೆ ಮೇಲಿಂದ ಬೀಳೋರು.
ಹ್ಞೂ
ಹಾಂ.
ಅಲ್ಲಿ ಯುದ್ಧ ಭೂಮಿಯಲ್ಲಿ ಮೆಡಿಸಿನ್ಸ್ ಕೊಡ್ಲಿಕ್ಕೆ ಟೈಮ್ ಇರಲ್ಲ, ಆಯಿಲ್ ಹಚ್ಚಕ್ಕೆ ಟೈಮ್ ಇರಲ್ಲ, ವಾರ್ ಫೀಲ್ಡ್ ಅದು.
ಹೌದು ರೀ, ಹೌದು. ಹಾಂ ಹಾಂ
ಆ ಟೈಮಲ್ಲಿ ಇಮಿಡಿಯೇಟ್ ಹಂಗೆ ಟ್ರೀಟ್ಮೆಂಟ್ ಮಾಡಿ, ಹಂಗೆ ನೋವು ಕಮ್ಮಿ ಮಾಡಿ, ಹಂಗೆ ಯುದ್ಧ ಕಳಿಸೋದು.
ಹಾಂ ಹಾಂ
ಅಷ್ಟು ಫಾಸ್ಟ್ ಟ್ರೀಟ್ಮೆಂಟ್ನ ಅವಾಗ ಕಂಡುಹಿಡಿದ್ರು.
ಹಾಂ
ಆ ಟ್ರೀಟ್ಮೆಂಟು ನಮ್ಮ ಬ್ರಿಟಿಷರ ಕಾಲದಲ್ಲಿ ಅದೆಲ್ಲ ಮುಚ್ಚೋಯ್ತು.
ಹಾಂ ಹೌದು.
ಅವಾಗ ಸರ್ಕಾರ, ಬ್ರಿಟಿಷ್ ಸರ್ಕಾರ ಇದಕ್ಕೆ ಎಂಕರೇಜ್ಮೆಂಟ್ ಕೊಡಲಿಲ್ಲ.
ಹಾಂ
ಅವಾಗ ಎಲ್ಲ ಮರ್ತೋದ್ರು. ಬಟ್ ಕೆಲವು ಫ್ಯಾಮಿಲಿಗಳಲ್ಲಿ ಅದನ್ನು ಹಂಗೆ ಉಳಿಸ್ಕೊಂಬಂದ್ರು.
ಹಾಂ ಹಾಂ ಹಾಂ
ಅದನ್ನು ಈಗ ಮತ್ತೆ ನಾವು ಬೆಳಕಿಗೆ ತರ್ತದೀವಿ.
ಹಾಂ.
ಹಾಂ ಹಾಂ.
ಈಗ ಸಾಮಾನ್ಯವಾಗಿ ಎಲ್ರಿಗೂ ಟ್ರೀಟ್ಮೆಂಟು ಡಾಕ್ಟ್ರು ಅಂದರೆ ಇಂಜೆಕ್ಷನ್ ಮಾಡಬೇಕು,
ಹೌದು.
ಹೌದು ಹೌದು.
ಮಾತ್ರೆ ಕೊಡಬೇಕು, ಇಲ್ಲ ಆಪರೇಷನ್ ಮಾಡಬೇಕು.
ಹಾಂ ಹಾಂ.
ಅಲ್ಲಿಗೂ ನಮ್ಮ ಮನೇಲಿ ಇಂಜೆಕ್ಷನ್ ತಗೊಬರೋಣ, ಇಲ್ಲಪ್ಪ ನಾನು ಬರಲ್ಲ, ಓ ಎಷ್ಟೊತ್ತನಾಗಲಿ ಅಲ್ಲಿಗೆ ಹೋಗ್ತೀನಿ.
ಹ್ಞೂ ಅದಿಲ್ದಂಗೆ ಟ್ರೀಟ್ಮೆಂಟು ಅನ್ನೋ ಕಲ್ಪನೆನೇ ಇಲ್ಲ.
ಇಲ್ಲ ರೀ, ಇಂಜೆಕ್ಷನ್ ಇಲ್ಲ, ಏನು ಟ್ರೀಟ್ಮೆಂಟ್ ಇಲ್ಲ ರೀ ಈಗ.
ಹೌದು ಸರ್.
ಈಗ ನಾನು ಏನು ಇಂಜೆಕ್ಷನ್ ಮಾಡಲ್ಲ, ಏನಿಲ್ಲ, ಹಂಗೆ ಕಮ್ಮಿ ಆಗ್ತದೆ.
ಹ್ಞೂ.
ಈಗ ನಾವು ಆಯುರ್ವೇದಿಕ್ ಇದು ಡಾಕ್ಟರ್ ಬಗ್ಗೆ ಭಾಳ ಆಯ್ತಾರ
ಹಾಂ
ಹ್ಞೂ ಹ್ಞೂ
ಹುಲ್ಕೋಟೆಗ ಅಣ್ಣಿಗೆರೆಗ ಅದನ್ನ ಅವರು ಗೌರ್ಮೆಂಟ್ ಡ್ಯೂಟಿ ಆತ ಬೆಂಗಳೂರಿಗೆ ಹೋಗ್ಬಿಟ್ಟಾರ ಅವರು.
ಇರಲಿ, ಬೇರೆ ಡಾಕ್ಟ್ರುಗಳ ಹೆಸರು ಹೇಳ್ಬೇಡ್ರಿ.
ಹಾಂ ಸರ್.
ನಾವು ಯಾಕೆ ಬೇರೆ ಡಾಕ್ಟ್ರುಗಳ ಹೆಸರು ಹೇಳಲ್ಲ ಬೇಡ್ರಿ ಅಂತೀವಿ ಅಂದರೆ, ನಮ್ಮಿಂದ ಅವ್ರಿಗೆ ಅಪಪ್ರಚಾರ ಆಗಬಾರ್ದು.
ಹ್ಞೂ
ಹಾಂ
ಸರಿ.
ಇಷ್ಟು ನಾವು ಕೇರ್ ತಗೊಳ್ತೀವಿ.
ಕರೆಕ್ಟ್.
ಈಗ ಸಾಮಾನ್ಯವಾಗಿ ನಮ್ಮ ಹತ್ರ ಬಂದವರು ಅಲ್ಲಿ ತೋರಿಸಿದ್ವಿ, ಇಲ್ಲಿ ತೋರಿಸಿದ್ವಿ, ಎಲ್ಲೂ ಆರಾಮಾಗ್ಲಿಲ್ಲ ಅಂತ ಹೇಳ್ತಿರ್ತಾರೆ.
ಹ್ಞೂ.
ಇಲ್ಲ,
ಹ್ಞೂ.
ಅವಾಗ ಯಾವ ಡಾಕ್ಟ್ರನ್ನು ಹಲ್ಲಗಳಿಬಾರ್ದು.
ಹೀಟ್ಗಳಿವ ನಮ್ಗೆ ಅವ್ರ ಹಂತಲ್ಲಿ ಹೋಗಿದ್ದಾಗ ಆರಾಮ ಮಾತ್ರ.
ಹೌದು.
ಅವ್ರು ಬೆಂಗಳೂರು ಸೇರಿದ್ರು, ಮೂಲವಾದಿ ಸಲುವಾಗಿ ಹೋಗಿದ್ರಿ ನಾನು.
ಹಾಂ ಹಾಂ ಯಾರದೇ ಆಗಲಿ, ಆಮೇಲೆ ಯಾವುದೇ ಡಾಕ್ಟರ್ ಆಗಲಿ, ನಿಮಗೆ ಕೆಟ್ಟದಾಗಬೇಕು ಅಂತ ಯಾರು ಮಾಡಲ್ಲ,
ಚೊಕ್ಕಾಗೈತೆ ಪಾಪ, ಅವ್ರ ಬಗ್ಗೆ ನೆನೆಸ್ಬೇಕು ನಾವು. ಹೌದು ಹೌದು ಹೌದು, ಸರಿ ಸರಿ.
ಹೌದು.
ಹೌದಲ್ಲ?
ಹ್ಞೂ.
ಪ್ರಯತ್ನ ಮಾಡ್ತಾರೆ, ಅವರೇ ಹೆಸರು ಮಾಡ್ಕೊಂತಾರೆ.
ಮಾಡ್ತಾರೆ, ಅದು ಆಗಿರಲ್ಲ. ಹಂಗಂತ ನಾನು ಎಲ್ಲ ಮಾಡಿರೋದು ಎಲ್ಲವೂ ಸಕ್ಸಸ್ ಆಗಂತಲೂ ಹೇಳಲ್ಲ.
ಹೌದು.
ನಾನೇನು ದೇವ್ರ?
ಹೌದು.
ನಮ್ಮಿಂದ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂತಂದ್ರೆ ಸುಮ್ಮನೆ ಬಿಡ್ಬೇಕು,
ಹಾಂ ಹಾಂ ಹಾಂ,
ಹೌದು ರೀ, ಹೌದು.
ಕೆಟ್ಟದ್ದು ಮಾತ್ರ ಮಾತಾಡಬಾರ್ದು.
ಸರಿ ಸರಿ. ನಾವು ರಾತ್ರಿ ಎಂಟು ಗಂಟೆಗೆ ಫೋನ್ ಹಿಡ್ಕಂದ್ರೆ ಬರೀ ಓಕೆ ಮಾಡಿ ಮಾಡಿ ಬರೀ ನಿಮ್ಮ ಮೂವತ್ತಾಗ ದನಿ ಅಷ್ಟು ಮಸ್ತ್ ಮನುಷ್ಯ.
ಆಮೇಲೆ ನಾನು ಎಲ್ಲೂ ವಿಡಿಯೋದಲ್ಲಿ ನನ್ನ ಹತ್ರ ಬನ್ನಿ ಅಂತ ಹೇಳಲ್ಲ, ಹತ್ತಿರದ ಆಯುರ್ವೇದ ವೈದ್ಯನ ಸಂಪರ್ಕ ಮಾಡ್ರಿ.
ಏ ಸುದ್ದಿ ಹಾಂ ಹಾಂ, ಸರಿ ಸತ್ಯ.
ಮೈ ಲೂಸ್ ಬಿಡ್ರಮ್ಮ,
ಹ್ಞೂ
ಇದು ನಮ್ಮ ತಂಗ ಹೇಳ್ತಾರ, ನಿಮ್ಗೆಲ್ಲರ ಸಮೀಪ ಸಂಪರ್ಕ ಇದಿತ್ತಂದ್ರೆ ಅಲ್ಲಿ ಹೋಗ್ರಿ, ನಾವು ಏನನ್ನಲ್ಲ ಇದು ತಿಳಿಸಿ ಹೇಳ್ತಾರಲ್ಲ.
ಹ್ಞೂ.
ಕತ್ತು ಬಗ್ಸ್ರಮ್ಮ ಕೆಳಗೆ, ಮೇಲೆ ನೋಡ್ರಿ, ಕೆಳಗೆ ಮೇಲೆ ಎಡಗಡೆ ಬಲಗಡೆ ಎಡ ಬಲ ಎಡ ಸ್ಟ್ರೈಟ್. ಉಸಿರೊಳ ತಗೊಳಮ್ಮ, ಬಾಯಿಂದ ಬಿಡ್ರಿ, ತಗೊಳ್ರಿ, ಬಿಡ್ರಿ, ತಗೊಳ್ರಿ, ಬಿಡ್ರಿ, ತಗೊಳ್ರಿ, ಬಿಡ್ರಿ. ನಿಂತ್ಕೊಳ್ರಮ್ಮ, ನನ್ನ ಕಡೆ ತಿರುಗ್ರಿ, ಈ ಕಡೆ ತಿರುಗ್ರಿ, ಈ ಕೈ ಕೊಡ್ರಿ. ಆಯ್ತು, ಇಷ್ಟೇ, ಅಷ್ಟೇ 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 ಅಷ್ಟೇ, ಟಕ್ ಅಂತಲಂಗೆ. ಹಾಂ, ಅಷ್ಟೇ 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 ಕೊಡ್ರಿ.
ಮರಗಳು.
ಅದು ಕರ್ಕೊಂಬಂದ್ರಲ್ಲ ಸರ್, ಅವನ್ನ ನೆನೆಸ್ತಾರೆ, ಯವ್ವ ಯಪ್ಪ ಅಂತ ನೋಡ್ರಿ ಸರ್ ಅವ್ರು.
ಹ್ಞೂ ಹ್ಞೂ
ಇಲ್ಲಿ ಪಾಪ ಗಂಡ ಪಾಪ ಎದುರಿಗೆ ನಿಂತಾನ, ಕರ್ಕೊಂಬಂದು ಖರ್ಚು ಮಾಡವ, ಅವ್ರ ಹೆಸರು ಹೇಳವಲ್ರು.
ಹ್ಞೂ
ಸರ್, ಕರ್ಕೊಂಬಂದ್ರೆ ಅಪ್ಪ ಅಮ್ಮನ ಹೆಸರು ಹೇಳೋದು ಬೇಡ ಸರ್, ಗಂಡ ಅಂತ.
ಏ ಅವರೇ ಸೃಷ್ಟಿಕರ್ತರು.
ಸರ್, ಅಲ್ಲೇ ತುಂಬ ನೋವು.
ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ, ಬಿಡ್ರಿ, ಮೈ ಲೂಸ್ ಬಿಡ್ರಿ.
ಪಾಪ ಅವರು ನಿಂತ್ಕೊಂಡು ಒಂಟೆ ಕಾಲ ನಿಂತ ಫೋನ್ ಹಿಡ್ಕೊಂಡು ನಿಂತ್ಕೊಂಡಾರ.
ಹ್ಞೂ, ಅವ್ರದ್ದು ಸುದ್ದಿ ಇಲ್ಲ, ಯವ್ವ ಯಪ್ಪ.
ಹಾಂ, ಈಗ ವಾಕ್ ಮಾಡಿ ನೋಡ್ರಮ್ಮ, ಈ ಭುಜ ನೋವಿದೆ ನೋಡ್ರಿ.
ಇಲ್ಲ ಸರ್, ಹಿಂಗೆ ತಿರುವಾಗ ಕೂಡ ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ. ಇದು ಭುಜ, ಭುಜ ನೋವಿದೆಯಾ ನೋಡ್ರಿ?
ಅಯ್ಯೋ. ಹ್ಞೂ, ಇಲ್ಲ ಸರ್.
ನೋವಿಲ್ಲ. ನಿಜ ಹೇಳ್ತಿದ್ರಲ್ಲ?
ಹ್ಞೂ ಸರ್, ಸುಳ್ಳು.
ಇದು ಹೆಂಗೆ ಕಮ್ಮಿ ಆಯ್ತು? ಈಗ ನಾನೇನು ಮೆಡಿಸಿನ್ಸ್ ಉಪಯೋಗ ಮಾಡಿಲ್ಲ.
ಮರ್ಮ
ಹೌದು
ಆಸ್ತಿ ಔಷಧಿ ಕೊಟ್ಟಿದ್ದಿದ್ರೆ ಅದು ಪವರಿಗೆ ಕಮ್ಮಿ ಆಗಿದೆ ಅಂತ ಹೇಳ್ಬೋದು.
ಹೌದು.
ಈಗ ನಾನು ಏನೂ ಉಪಯೋಗ ಮಾಡಿಲ್ಲ.
ಕಾಲು ನೋವು.
ಕಾಲು ನೋವಿನ ಮಾಡ್ತೀನಿ ಇದೆಯಾ ಇನ್ನೂ?
ಹ್ಞೂ ಹ್ಞೂ ಸರ್.
ಅದು ಮಾಡಿಲ್ಲ ನಾನು.
ಇಲ್ಲ ಸರ್.
ಹಾಂ.
ಇದೇ ಇದು ಹಿಂಗಿದೆ ಅಲ್ಲ ಸರ್, ಇದು ನತ್ತು ಕೆಳಗಡೆ ಬಿದ್ದರೆ ಅದನ್ನ ಹಿಂಗೆ ಎತ್ತಕ್ಕೂ ಆಗಲಿಲ್ಲ ಸರ್ ನೆನ್ನೆ ಮೊನ್ನೆ.
ಹ್ಞೂ. ಎತ್ತಕ್ಕೆ ತೊಂದರೆ ಇಲ್ಲ. ಈಗ ಈಗ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆಯಲ್ಲ?
ಹೊಡೆ ಅಂದರೆ ಹೊಡಿತೀನಿ ಸರ್ ನಾನು.
ಹೌದಾ? ಹೊಡಿಬೇಡ.
ರಾತ್ರಿ ಹತ್ತು ಮೂರು ದಿನದಟ್ಟೆ ಹತ್ತಿದ್ದೀನಿ ಸರ್. ಇವ್ರು ಇಂಜೆಕ್ಷನ್ ಹಾಕ್ಸ್ಕೊ, ನಾನು ಇಲ್ಲಪ್ಪ ನಾನು ಬರಲ್ಲ ಅಂತಂದೆ.
ಫಸ್ಟಿಗೆ ಬಂದಾಗ ಅಣ್ಣಾರು ಹೊಡೆದ್ಗಿಂದ್ರಿ, ಮತ್ತೆ ಕೈ ಆರಾಮಾಗೈತೆ ಅಂತ.
ಆದ್ರೆ ಸಟ್ ಫ್ಯಾಮ್ಲಿ ಚಂದ ಐತಿ.
ಮಲಿಕೇಳ್ರಿ, ನಿಧಾನ ಹಂಗೆ ಡೈರೆಕ್ಟ್ ಮಲಗಬಾರ್ದು, ಮಗ್ಲಾಗಿ ಮಲಗಬೇಕು.
ಹೌದು ಸರ್, ಮಾಡ್ತಾರೆ.
ಹ್ಞೂ
ಖುಷಿ ಅದಾರ ಇಬ್ಬರು.
ಹ್ಞೂ. ಆಯ್ತಮ್ಮ, ಆಯ್ತು ಆಯ್ತು. ಮುಂಚೆ ಲಾಸ್ಟ್ ಟೈಮ್ ಬಂದಾಗ ನಿಮಗೆ ಕಾಲು ಇದು ನಿಮ್ಗೆ ನೆಲಕ್ಕೆ ಹಚ್ಚಕ್ಕಾಗ್ತಿರ್ಲಿಲ್ಲ.
ಹೌದು ಹೌದು
ಏ
ಏ ಅಂದ್ರೆ
ಉದ್ದ ತುಂಬ ಇಲ್ಲ ಸರ್.
ಹಾಂ ಹಾಂ
ಅಂದ್ರ ಅಂದ್ರ ಅಂದ್ರ
ಇದನ್ನೆಲ್ಲ ಹೇಳ್ಬಾರ್ದು ಈಗ, ಹಗರಲ್ಲ ಒಳ ಒಳ ಅದನ್ನ ಹಂಗೆ ನಮ್ಗೆ ಅದೊಂದು ಪ್ರವಚನ ಆದಂಗೆ ಆತು, ನಮ್ಗೆ ಟೈಮ್ ಪಾಸ್. ನಿಮ್ಮ ನಾದಿ ಕಾದ ಕಾದ ಎಂಟಕ್ಕೆ ಬಂದ್ಬಿಟ್ಟ ನಾವು.
ಹ್ಞೂ ಹ್ಞೂ. ಹಾಂ.
ಹನ್ನೆರಡಕ್ಕೆ ಬಂದಂದಿಲ್ಲ, ಅದು ಇವ್ರು ಬಂದಿಂದ ಟೈಮ್ ಪಾಸ್ ಮಸ್ತ್ ಆತ.
ಅದು ಆಯಿಲ್ ಇದೆಯಲ್ಲ ಹೆಂಗುವ, ಅದನ್ನು ಹಚ್ಚಿದ ಮೇಲೆ ಈ ಪಾಯಿಂಟ್ ಪ್ರೆಸ್ ಮಾಡ್ಕೊಳ್ರಿ ಇದನ್ನ, ಈ ಪಾಯಿಂಟ್ ಒಂದು ಟೆನ್ ಟೈಮ್ಸ್.
ಹೌದು ಸರ್. ಹೌದು. ಹಾಂ ಹಾಂ ಹಾಂ.
ಎದ್ದೇಳ್ರಿ, ಮಗ್ಲಾಗಿ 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 ಕೈ ಉರಿಬಾರ್ದು. ಹೇಳಿ ಉರಿದ ಕೆಳಗೆ ವಾಕ್ ಮಾಡ್ರಿ, ವಾಕ್ ಮಾಡಿ ನೋಡ್ರಿ.
ಇಲ್ಲ ಸರ್.
ನೋವಿಲ್ಲಲ್ಲ?
ಬಲಗಾಡ ಬಲಗಾಡ್ ಸೌಂಡ್ ಮಾಡು ನೆಲಕ್ಕೆ ಹೆಂಗೆ.
ಕುರ್ತು ಕುರ್ಸಾಮ.
ಹಾಂ.
ಬಟ್ಟೆ ನೋಡಿದ್ರೆ ಮಲಕ.
ಏನು ನೋವಿಲ್ಲಲ್ಲ?
ಇಲ್ಲ, ಹಿಂಗೆ ಎತ್ತಾಗ ಆಗ್ತಿಲ್ಲ ಸರ್.
ಹಾಂ.
ಸ್ನಾನ ಮಾಡಿದಾಗ ಬಟ್ಟೆ ಹಿಂಗೆ ಸಿತ್ತಾಗೆ ಆಗ್ತಿರ್ಲಿಲ್ಲ ಸರ್, ಬಿಸಿಸ್ತಿರ್ಲಿಲ್ಲ. ನಾನು ಮ್ಯಾಗಡೆಯಿಂದನೇ ಅಯ್ಯೋ ಇಷ್ಟೇ ಇಷ್ಟು ಎತ್ತಿರೋದು P K private doctor sir ಹತ್ರ ಬಂದಮೇಲೆ ನಾನು.
ಹ್ಞೂ. ಆಗ್ಲಮ್ಮ, ನಿಮಗೆ ಆರಾಮ ಆಗ್ಬಿಟ್ರೆ ಆಗ್ಲಮ್ಮ, ಆಗ್ಲಮ್ಮ, ಒಳ್ಳೇದಾಗ್ಲಿ.
Thank you sir. ಕಾಲೆಲ್ಲ. ಹಾಂ ಹಾಂ.
ಓಕೆ, ಖುಷಿ.